Hi guys, welcome back to Food and Fun YouTube channel. ನಾನು ಇವತ್ತು ಸೇಮಿಗೆ ಮಾಡೋಣ ಅಂತಿದ್ದೇನೆ. ಸಂಡೆ ಅಲ್ವಾ, ಏನಾದರೂ ಸ್ಪೆಷಲ್ ಮಾಡೋಣ ಅಂತ. ಅದಕ್ಕೆ ನಾನು ಸೇಮಿಗೆ ಮತ್ತು ಕೋಳಿ ಸಾಂಬಾರು ಮಾಡೋಣ ಅಂತ. ಅದು ತುಂಬ ಸೇಮಿಗೆಗೆ ಕೋಳಿ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಅದಕ್ಕೆ ನಾವು ಮಾಡುವಂತ ಇವತ್ತು ಸ್ಪೆಷಲ್ ಸಂಡೆ ಅಲ್ವಾ. ಬೆಳಿಗ್ಗೆನೇ ಇದನ್ನು ನೆನೆಸಿಕ್ಕಿಟ್ಟಿದ್ದೇನೆ ಅಕ್ಕಿಯನ್ನು. 4 kg ಅಕ್ಕಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇದರಲ್ಲಿ ನೋಡಿ, ಎಲ್ಲ ನೀರು ಎಳೆದು ಡ್ರೈ ಡ್ರೈ ಆಗಿದೆ ನೋಡಿ. ಚೆನ್ನಾಗಿ ಅಕ್ಕಿ ನೋಡಿ, ಈಗ ಬೆಳಿಗ್ಗೆ ಹಾಕಿದ್ದೇನೆ. ಈಗ ಇದನ್ನು ಮಿಕ್ಸಿಗೆ ಜಾರಿಗೆ ಹಾಕಿ ಗ್ರೈಂಡ್ ಮಾಡುವ. ತುಳು ಗಮ್ಮತ್ತವಳು. ಇದು 4 kg ನಾನು ಯಾಕೆ ತೆಗೆದುಕೊಂಡಿದ್ದೇನೆ ಅಂದರೆ, ಇವತ್ತು ಸಂಡೆ ಅಲ್ಲ, ಮನೆಯಲ್ಲಿ ನೆಂಟರೆಲ್ಲ ಬರ್ತಾರೆ, ಅದಕ್ಕೆ ಏನಾದರೂ ಗಮ್ಮತ್ತು ಮಾಡುವ ಅಂತ. ಇದು ನಮಗೆ ಮತ್ತು ಇದು ಸೇಮಿಗೆ ಮಾಡಿದರೆ ಊಟ ಯಾರು ಮಾಡೋದಿಲ್ಲ, ಅದನ್ನೇ ತಿಂತಾರೆ. ಮತ್ತು ಬೆಳಿಗ್ಗೆ ಚಾಕು ಆಗ್ತದಲ್ಲ, ತಿಂಡಿಗೂ ಆಗ್ತದೆ. ಅದಕ್ಕೆ ಮಾಡಿ 4 kg ನಾನು ಇದರಲ್ಲಿ ತೆಗೆದುಕೊಂಡಿದ್ದೇನೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ನೋಡಿ, ಡ್ರೈ ಆಗಿದೆ ಈಗ ನೋಡಿ, ಸ್ವಲ್ಪನೂ ನೀರಿಲ್ಲ ಇದರಲ್ಲಿ. ಚೆನ್ನಾಗಿ ನೋಡಿ, ಈಗ ಮಾಡುವಾಗಲೇ ಸಣ್ಣ ಸಣ್ಣ ಆಗ್ತದೆ ನೋಡಿ. ನೋಡೋಣ ಮಿಕ್ಸಿ ಜಾರಿಯಲ್ಲಿ ಆಗ್ತದಂತ, ಇಲ್ಲಾದರೆ ಗ್ರೈಂಡರಲ್ಲಿ ಹಾಕಬೇಕು. ನೋಡಿ, ಹಾಕ್ತಿದ್ದೇನೆ. ಕುಚಲಕ್ಕಿ ಇದು, ಇದಕ್ಕೆ ಯಾವುದು ಮಿಕ್ಸ್ ಮಾಡಿಲ್ಲ ನಾನು, ಊಟ ಮಾಡುವ ಅಕ್ಕಿಯನ್ನೇ ಹಾಕಿದ್ದೇನೆ ಇದಕ್ಕೆ. ನೋಡಿ, ಇದು ಊಟ ಮಾಡುವ ಅಕ್ಕಿಯನ್ನೇ ಹಾಕಿದ್ದು. ಸ್ವಲ್ಪ ಉಪ್ಪು ಹಾಕುವ, ನಾವಿಲ್ಲಿ ಕಲ್ಲು ಉಪ್ಪು ಹಾಕ್ತಿದ್ದೇನೆ. ಜಾರಿದ್ದು ಹಾಕಿದ್ದು ಆಗಲಿಲ್ಲ, ಅದು ಸುಲಭದಲ್ಲಿ ಹಾಕೋಣ ಅಂತ ಮಾಡಿದೆ, ಅದು ಆಗುವುದಿಲ್ಲ. ಅದಕ್ಕೆ ನಾನು ಈಗ ಗ್ರೈಂಡರಿಗೆ ಹಾಕ್ತಿದ್ದೇನೆ ನೋಡಿ. ಮಿಕ್ಸಿ ಜಾರಿಯಲ್ಲಿ ಆಗಲಿಲ್ಲ, ಅದು ಅಷ್ಟೊಂದು ಸಣ್ಣ ಆಗಲಿಲ್ಲ. ಅದಕ್ಕೆ ನಾನು ಈಗ ಗ್ರೈಂಡರಿಗೆ ಹಾಕ್ತಿದ್ದೇನೆ. ಈಗ ನೋಡಿ, ಗ್ರೈಂಡರಿಗೆ ಹಾಕ್ತಿದ್ದೇನೆ. ಇದರಲ್ಲಿ ಮಾತ್ರ ಸ್ವಲ್ಪ ಲೇಟ್ ಆದರೂ ನಿಮಗೆ 2 ಸರಿ ಹಾಕಬೇಕಾಗ್ತದೆ. 4 ಸೇರು ಅಕ್ಕಿಯನ್ನು 2-3 ಸಲ ಹಾಕಬೇಕಾಗುತ್ತೆ. ಅದಕ್ಕೆ ನಾನು ಮಿಕ್ಸಿ ಜಾರಿಗೆ ಹಾಕಿದ್ದು ಬೇಗ ಆಗುತ್ತೆ ಅಂತ. ಅದು ಇವತ್ತಾಗಲಿಲ್ಲ, ಅದು ಸ್ವಲ್ಪ ಸಣ್ಣ ಆಗಲಿಲ್ಲ. ಅದಕ್ಕೆ ನಾನು ಇದರಲ್ಲಿ ಹಾಕ್ತಿದ್ದೇನೆ. ಇದರಲ್ಲಿ ಸ್ವಲ್ಪ ಹಾಕಿ ಹೋದರೆ, ಬಾಯಿ ಮುಚ್ಚಳ ಇಟ್ಟು ಹೋದರೆ ಇದು ಸಣ್ಣ ಆಗ್ತಾ ಇರ್ತದೆ. ಆಮೇಲೆ ನಮಗೆ ಬೇರೆ ಕೆಲಸ ಮಾಡ್ಬೋದು. ಕೋಳಿ, ನನಗೀಗ ಕೋಳಿ ಸಾಂಬಾರು ಮಾಡಲಿಕ್ಕಿದೆ, ಅದನ್ನು ಮಾಡೋಣ. ಇದಕ್ಕೆ ಹಾಕಿ ಇದನ್ನು ಮುಚ್ಚಳ ಇಟ್ಟು ಹೋಗೋಣ.
ಅದು ಈಗ ಸಣ್ಣಾಗಿ ಅದರಷ್ಟಕ್ಕೆ ಆಗ್ತಾ ಇತ್ತು. ನಾವಲ್ಲಿ ಬೇರೆ ಕೆಲಸ ಮಾಡುವ. ನೋಡಿ, ಈಗ ಚೆನ್ನಾಗಿದೆ ಇದು. ಇದನ್ನು ತೆಗೆಯುವ. ತೆಗೆಯುವುದೇ ಒಂದು ಇದು ರಾಮಾಯಣ ನೋಡಿ. ಇದನ್ನು ಅದರ ಮಿಡ್ಲದ್ದು ತೆಗೆದು, ಆಮೇಲೆ ಕಲ್ಲು ತೆಗೆದು, ಅದನ್ನು ನೀಟಾಗಿ ತೆಗೆದು, ಮೊದಲಿಗೆ ಕಲ್ಲು ತೆಗಿಬೇಕು, ಮತ್ತೆ ನಮಗೆ ಸುಲಭ ಆಗ್ತದೆ ಅದು ಹಿಟ್ಟೆಲ್ಲ ತೆಗಿಲಿಕ್ಕೆ. ಈಗ ನೋಡಿ, ತೆಗಿತಾ ಇದ್ದೇನೆ. ಆಮೇಲೆ ಇದನ್ನು ಪಾತ್ರೆಗೆ ಹಾಕ್ತಿದ್ದೇನೆ. ಇದನ್ನು ಮೊದಲೇ ನಾನು ಮಿಕ್ಸಿಯಲ್ಲಿ ಸ್ವಲ್ಪ ಹಾಕಿ, ಕಷ್ಟ ಆಗ್ತದೆ, ಲೇಟ್ ಆಗ್ತದೆ ಅಂತ ಮಿಕ್ಸಿಯಲ್ಲಿ ಕೂಡ ಹಾಕಿ ಮಾಡಿದ್ದೆ. ಅದನ್ನು ಎರಡನ್ನು ಕೂಡ ಈಗ ಮಿಕ್ಸ್ ಮಾಡ್ತಿದ್ದೇನೆ. ನೋಡಿ, ಈಗ ಮಿಕ್ಸ್ ಮಾಡಿ ಈಗ ಇದನ್ನು ಪುಂಡಿ ಮಾಡುವ. ನೋಡಿ, ಈಗ ಪುಂಡಿ ಮಾಡ್ತಾ ಇದ್ದೇನೆ. ನೀರು ಬಿಸಿ ಆದ ಮೇಲೆ ಇದನ್ನು ಪುಂಡಿಯನ್ನು ಇಡಬೇಕು. ಈಗ ನೋಡಿ, ಮಾಡ್ತಾ ಇದ್ದೇನೆ. ಇಷ್ಟು ಇಷ್ಟು ಸೈಜು ಸಾಕು ಪುಂಡಿ, ಯಾಕೆಂದರೆ ಅದು ನಾವು ಸೇಮಿಗೆ ಮನೆಗೆ ಹಾಕುವಾಗ ಅಷ್ಟು ಸೈಜ್ ಬೇಕಾದ್ರಕ್ಕೆ. ಕೋಳಿ ಸಾಂಬಾರಿಗೆ ನಾನು ಮೆಣಸನ್ನು ಈಗ 3 ಕೆಜಿ ಕೋಳಿಗೆ ನಾನು ಇಷ್ಟು ಮೆಣಸು ತೆಗೆದುಕೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡುವ. ಹಾಗೆ 2 ತೆಂಗಿನಕಾಯಿ ತೆಗೆದುಕೊಂಡಿದ್ದೇನೆ. ನೀರು ಕೂಚುದು ಬೇಡ. ನೋಡಿ, ಈಗ ಬೆನ್ನುತ್ತಾ ಉಂಟು. ಸ್ವಲ್ಪ ಇನ್ನೂ ಬೇಯಲಿಕ್ಕಿದೆ ನೋಡಿ, ಸ್ವಲ್ಪ ಬೇಯಲಿ. ಈ ಕಡೆ ನಾನು ಕೋಳಿ ಸಾಂಬಾರಿಗೆ ಮಸಾಲ ಮಾಡ್ತಿದ್ದೇನೆ. ಇದಕ್ಕೆ ಸ್ವಲ್ಪ ಒಂದು ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಕೊತ್ತಂಬರಿ, ಇದು 3 ಕೆಜಿ ಕೋಳಿಗೆ ನಾನು ಈಗ ಹಾಕುದು. ಸ್ವಲ್ಪ ಕರಿಮೆಣಸು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ, ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಅರ್ಧ ಕಟ್ಟು ಮಾಡಿಟ್ಟ ಈರುಳ್ಳಿ. ಈಗ ಬೇವಿನ ಎಲೆ ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಉಂಟು ಇದು. ಇಷ್ಟು ಫ್ರೈ ಆದರೆ ಸಾಕು ಇದು. ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ಹಾಕ್ತಿದ್ದೇನೆ. ಇದು ಯಾಕೆ ಅಂದರೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಕೋಳಿ ಸಾಂಬಾರಿಗೆ ಹಾಕಲಿಕ್ಕೆ, ನನಗೆ ಹಾಲು ತೆಗೆದು ಹಾಕಲಿಕ್ಕೆ ಅದರದ್ದು. ಅದಕ್ಕೆ ನಾನು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ತಿದ್ದೇನೆ. ಕೋಳಿ ಸಾಂಬಾರಿಗೆ ತೆಂಗಿನ ಹಾಲು ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾವು ಇಲ್ಲಿ ಕೋಳಿ ಸಾಂಬಾರು ಮಾಡುವಾಗ ಯಾವಾಗಲೂ ಅದನ್ನು ಹಾಕಿ ಹಾಕ್ತೇವೆ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಇದು ತೆಂಗಿನಕಾಯಿ ಹಾಕಿದ ಹಾಲು ತೆಗೆದದ್ದು. ಅದಕ್ಕೆ ನಾನು ಗಿಡ ಅದಕ್ಕೆ ಹಾಕುತ್ತಿದ್ದೇನೆ. ಅದನ್ನು ತೊಳಿಲಿಲ್ಲ ನೋಡಿ. ಗ್ಯಾಸ್ ಸಾಂಬಾರಿಗೆ ತೆಂಗಿನಕಾಯಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಅದಕ್ಕೆ ಅರಶಿನ ಹಾಕುವ. ಅರಶಿನ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡುವ. ಫ್ರೈ ಫ್ರೈ ಮಾಡಿ ಹಾಕಿದರೆ ಅದು ತುಂಬ ಟೇಸ್ಟಾಗಿ ಬರುತ್ತೆ, ಸೂಪರಾಗಿರುತ್ತೆ. ನೋಡಿ, ಈಗ ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ತುಂಬ ಏನು ಹಾಕಬೇಕಂತಿಲ್ಲ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಹುಳಿ ಹಾಕುವ. ಮೆಣಸು ಕಾಯಿ ಫ್ರೈ ಮಾಡಿದ ತೆಂಗಿನಕಾಯಿ ಹಾಕುವ. ಇದನ್ನು ಚೆನ್ನಾಗಿ ಈಗ ಗ್ರೈಂಡ್ ಮಾಡುವ. ನೋಡಿ, ಈಗ ನನ್ನ ತಮ್ಮ ಚಿಕನನ್ನು ಕ್ಲೀನ್ ಮಾಡ್ತಾ ಇದ್ದಾನೆ. 6 ಕೆಜಿ ಚಿಕನ್ ತಂದಿದ್ದೇವೆ ನಾವೀಗ. 3 ಕೆಜಿ ಮಾತ್ರ ಮಾಡೋದು. ಅದನ್ನು ನನಗೆ ತಮ್ಮನನ್ನು ಕರೆದು ಚಿಕನ್ ಮಾಡ, ಚಿಕನ್ ಮಾಡ, ನನಗೆ ಕ್ಲೀನ್ ಮಾಡು ಕೊಡ ಅಂತ ಹೇಳಿ ಹೇಳಿ ಸಾಕಾಯಿತು ಅವನಿಗೆ. ಈಗ ಬಂದು ಅದರಲ್ಲಿ ಬಂದು ಕೂತಿದ್ದಾನೆ. ನೋಡಿ, ಈಗ ಕ್ಲೀನ್ ಮಾಡ್ತಾ ಇದ್ದಾನೆ. ಈಗ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಿದ್ದೇನೆ ಕೋಳಿ ಸಾಂಬಾರು ಮಾಡಲಿಕ್ಕೆ. ಇದು ಸ್ವಲ್ಪ ಬಿಸಿಯಾಗಲಿ. ಈಗ ಎರಡು ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕುತ್ತಿದ್ದೇನೆ. ಈಗ ಚೆನ್ನಾಗಿ ಫ್ರೈ ಮಾಡುವ, ಸ್ವಲ್ಪ ಬ್ರೌನ್ ಕಲರ್ ಬರಲಿ.
ಕಟ್ ಮಾಡಿಟ್ಟ ಈರುಳ್ಳಿ ಹಾಕ್ತಿದ್ದೇನೆ. ಎರಡು ಕಟ್ಟು ಮಾಡಿಟ್ಟ ಕಾಯಿ ಮೆಣಸನ್ನು ಹಾಕುತ್ತಿದ್ದೇನೆ. ಈಗ ಒಂದು ಕಟ್ಟು ಮಾಡಿಟ್ಟ ಟೊಮೆಟೊ, ಸ್ವಲ್ಪ ಬೇವಿನ ಎಲೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಈಗ ಚಿಕನ್ ಹಾಕುವ. ನೋಡಿ, 3 ಕೆಜಿ ಚಿಕನ್ ತೆಗೆದುಕೊಂಡಿದ್ದೇನೆ ನಾನು ಸಾರಿಗೆ, ಕೋಳಿ ಸಾಂಬಾರಿಗೆ. ಇದು ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಇಲ್ಲಿ ನಾನು ಕಲ್ಲುಪ್ಪು ತೆಗೆದುಕೊಂಡಿದ್ದೇನೆ. ಈಗ ಅರಸಿನ ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಾನು ಇದಕ್ಕೆ ತೆಂಗಿನಕಾಯಿಯ ಹಾಲು ಹಾಕುತ್ತಿದ್ದೇನೆ ನೋಡಿ. ಇದನ್ನು ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಅದನ್ನು ಸೋಸಿ ಇದಕ್ಕೆ ನಾನೀಗ ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ನೋಡಿ, ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಇದರಲ್ಲಿ ಒಟ್ಟಿಗೆ ನಾವು ಹಾಕಿದರೆ, ಈಗ ನಾವು ತೆಂಗಿನಕಾಯಿಯ ಹಾಲಲ್ಲಿ ಇದನ್ನು ಚಿಕನ್ನನ್ನು ಇಟ್ಟರೆ ಅದರಲ್ಲಿ ಚೆನ್ನಾಗಿ ಬೇಯಬೇಕು ಅದು. ಅದೇ ತುಂಬ ಟೇಸ್ಟಾಗಿ ಬರುತ್ತೆ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಅದು ಚೆನ್ನಾಗಿ ಆ ತೆಂಗಿನಕಾಯಿ ಹಾಲನ್ನು ಚೆನ್ನಾಗಿ ಚಿಕನ್ ಹೀರುತ್ತೆ ಅದು. ಆಗ ನಮಗೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ತೆಗೆಯುವ. ನೋಡಿ, ಇದು ಚೆನ್ನಾಗಿ ಈಗ ಬೆಂದಿದೆ. ಈಗ ನಾವು ಇದನ್ನು ಸೇಮಿಗೆ ಮಾಡುವ. ಹೇಗೆ ಮಾಡುವುದಂತ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಇದು ಸೇಮೆದ ಮಣಿ. ಇದನ್ನು ಇದಕ್ಕೆ ಹಾಕಬೇಕು. ಹಾಕಿ ನೋಡಿ, ಇಲ್ಲಿ ಸ್ಟೇರಿಂಗ್ ಇದೆ, ಸ್ಟೇರಿಂಗ್ ನೋಡಿ, ಹೀಗೆ ತಿರುಗಿಸ್ಬೇಕು ಸ್ಟೇರಿಂಗಲ್ಲಿ. ನೋಡಿ, ಹೀಗೆ ಚಂದ ಆಗ್ತದೆ ತಿರುಗಿಸ್ಲಿಕ್ಕೆ.
ಉಂಟು ನೋಡಿ, ಇದನ್ನು ಇದಕ್ಕೆ ಹಾಕುವ. ಈಗ ನೋಡಿ, ಚಿಕನ್ ಬೆಂದಿದೆ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ನಾವು ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಹಾಕುವ ಚಿಕನ್ಗೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ನಮಗೆ ಎಷ್ಟು ಹದ ಬೇಕು ಅಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ನಮ್ಮ ಮಂಗಳೂರು ಸ್ಪೆಷಲ್ ಸೇಮದಡ್ಡೆ ಮತ್ತು ಕನ್ನಡದಲ್ಲಿ ಸೇಮಿಗೆ ಅಂತ ಹೇಳ್ತಾರೆ, ನಾವು ತುಳುವಿನಲ್ಲಿ ಸೇಮೆದಡ್ಡೆ ಅಂತ ಹೇಳ್ತೇವೆ. ಇದು ಫೇಮಸ್ ಮಂಗಳೂರಿನ ಸ್ಪೆಷಲ್ ಸೇಮದಡ್ಡೆ ಮತ್ತು ಕೋಳಿ ಸಾಂಬಾರು ರೆಡಿಯಾಗಿದೆ. ಈಗ ನಾವು ಹಾಕಿ ತಿನ್ನುವುದೇ. ತುಂಬ ರುಚಿಕರವಾಗಿದೆ. ಇದರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸೇಮದಡ್ಡೆ ಮತ್ತು ಕೋಳಿ ಸಾಂಬಾರಿಗೆ. ಈಗ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡುವುದನ್ನು ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ
ಸಿಗುವ.